ಮಾತಾಡ್ರಿ. ನನ್ನ ಒಡವೆನ ಅವಳಿಗೆ ಏನಕ್ಕೆ ಕೊಡ್ತಿದ್ದೀರಾ? ಯಾಕೆ ಇಬ್ರು ಹಿಂಗೆ ಶಾಕಲ್ಲಿ ನಿಂತಿದ್ದೀರಾ? ಇವ್ಳು ನಿಮ್ಮ ಫ್ರೆಂಡ್ ತಾನೇ? ಫ್ರೆಂಡ್ಗೆ ಎಂಟಿ ಒಡವೆ ಏನಕ್ಕೆ ಕೊಡ್ತಿದ್ದೀರಾ? ಮಾತಾಡಿ ಬಾಯ್ಬಿಟ್ಟು.
ಅದು
ಅದು ಇದಂತ ನಂಗೆ ತಲೆ ಕೆಡಿಸ್ಬೇಡಿ. ಏನ್ ನಡೀತಿದೆ ನಿಮ್ಮಿಬ್ರ ಮಧ್ಯ ಗೊತ್ತಾಗೋಯ್ತಾ? ಸರಿ, ಎಲ್ಲ ಹೇಳ್ಬಿಡ್ತೀನಿ.
ಸತ್ಯ ಬೇಡ ಪ್ಲೀಸ್, ಏನು ಹೇಳ್ಬೇಡ, ನಿನ್ನ ಕೈ ಮುಗಿತೀನಿ, ಇಲ್ಲಿಂದ ಹೊರಟೋಗು.
ರೀ, ಏನ್ ಹೇಳ್ಬೇಡ ಅಂತಿದ್ದೀರಾ? ಕೈ ಮುಗಿತೀನಿ ಅಂತೆಲ್ಲ ಅಂತೀರಾ? ಏನ್ ವಿಷಯ? ಏ ಸತ್ಯ, ಅದೇನ್ ಹೇಳು.
ಬೇಡ ಸತ್ಯ ಪ್ಲೀಸ್.
ರೀ, ಇವಾಗ ನೀವು ಸುಮ್ಮನೆ ಇರ್ತೀರೋ ಇಲ್ವಾ? ಇವಾಗ ಗೊತ್ತಾದ್ಮೇಲೆ ಇನ್ನೇನು? ಇವಾಗ ಏನ್ ಸುಳ್ಳು ಹೇಳಕ್ಕಾಗುತ್ತೆ? ಹ್ಮ್ ನೋಡು ಅಂಜಲಿ, ನಾನು ನಿನ್ ಗಂಡ ಬರೀ ಫ್ರೆಂಡ್ಸ್ ಅಲ್ಲ, ನಾವಿಬ್ರು ಲವರ್ಸು. ಏನು ಲವರ್ಸಾ? ಹಾ ಹೌದು.
ಅಯ್ಯೋ ಇಲ್ಲ ಅಂಜಲಿ, ನಾನು ನಿನ್ನ ಎಷ್ಟು ಇಷ್ಟಪಡ್ತೀನಿ ಅಂತ. ಇದೆಲ್ಲ ಹಳೆ ಕತೆ ಅಷ್ಟೇ.
ಏನೇ ಹಳೆ ಕತೆ ಅಂತಿದ್ದಾರೆ? ಇವಳನ್ನ ಮನೆ ಕರ್ಕೊ ಬಂದ್ರಿ ಮತ್ತೆ? ನಮ್ಮ ಸಂಸಾರದಲ್ಲಿ ಉಳಿ ಹಿಂಡಾಕ್ ಬಂದಿದ್ಯಾ? ಲವ್ ಗಿವ್ ಅದೆಲ್ಲ ಮಾಮೂಲಿ ಮದ್ವೆಗೆ ಮುಂಚೆ. ಮದ್ವೆ ಆದ್ಮೇಲೆ ಇವಾಗ ನನ್ನ ಗಂಡ ಅವರು. ನಮ್ಮನೆಗೆ ಯಾಕೆ ಬಂದಿದ್ಯಾ ನೀನು? Hold down, hold down. ನಾವಿಬ್ರು ಲವ್ ಮಾಡ್ತಿದ್ದು ಮದ್ವೆಗೆ ಮುಂಚೆ ಅಲ್ಲಮ್ಮ, ಮದ್ವೆ ಆದ್ಮೇಲೆ, ನಿನ್ನ ಮದ್ವೆ ಆಗಿ ಬಂದ್ಮೇಲೆ ನಾವಿಬ್ರು ಲವ್ ಮಾಡ್ತಿದ್ದು. ಚೆನ್ನಾಗೇ ಇದ್ವಿ, ಹೊರಗಡೆ ಮೀಟ್ ಮಾಡೋದು, ಮನೆಗೂ ಬರ್ತಿದ್ದೆ. ನೀನು ಆಚೆ ಹೋದಾಗ. ಏನ್ರಿ ಹೇಳ್ತಿದ್ದಾಳೆ ಇವಳು? ನಾನು ಹೇಳ್ತೀನಿ ಕೇಳು ಮುಂದಕ್ಕೆ. ಆಮೇಲೆ ಏನು ದೊಡ್ಡ ರೋಗ ಮೆಟ್ಕೋತ ಅವನಿಗೆ. ದೆವ್ವ ಅದು ಇದು ಅನ್ಕೊಂಡು ನನ್ನ ಹೆಂಡತಿ ಜೊತೆ ಚೆನ್ನಾಗಿರ್ತೀನಿ ಅಂದ್ಬಿಟ್ಟು ನಾನು ಬಿಟ್ಬಿಟ್ಟೆ ಹೊರಟೋದ. ಚೆನ್ನಾಗಿ ನಾಟಕ ಮಾಡ್ದ. ದೆವ್ವ ಕಾಡ್ತಿದ್ದೆ, ನನ್ನ ಹೆಂಡತಿ ಜೊತೆ ಚೆನ್ನಾಗಿರ್ಬೇಕಂತೆ, ಯಾರು ಹುಡುಗಿ ಸಹವಾಸನೂ ಮಾಡಬಾರ್ದಂತೆ ಅಂತ ಎಂತ ಕತೆ ಕಟ್ತಾ ಗೊತ್ತಾ? ಆಮೇಲೆ ನಾನು ಇವ್ನು ಬರ್ತಾನೆ ಬರ್ತಾನೆ ಅಂತ ಕಾಯ್ಕೊ ಕೂತ್ಕೊಂಡ್ರೆ ಬರಲೇ ಇಲ್ಲ. ಈಗ ಸ್ವಲ್ಪ ದಿನದಲ್ಲಿ ನೋಡಿದೆ, ಫ್ಯಾಮಿಲಿ ಎಲ್ಲ ಖುಷಿ ಖುಷಿಯಾಗಿದ್ದು. ನನಗೆ ಮೋಸ ಮಾಡಿ ಇವನ್ ಫ್ಯಾಮಿಲಿ ಖುಷಿಯಾಗಿದೆ ಅಲ್ಲ ಅಂತ ಬಂದೆ. ಏನಿವಾಗ ನಿಮ್ಮ ನೆಮ್ಮದಿ ಹಾಳು ಮಾಡೋಕ್ಕೆ ಬಂದೆ, ನಿಮ್ಮ ಸಂಸಾರದಲ್ಲಿ ಉಳಿ ಹಿಂಡಕ್ಕೆ ಬಂದೆ. ಏನಿವಾಗ ಏನು ಮಾಡ್ತೀಯಾ? ನಿನಗೆಲ್ಲ ಇದು ಗೊತ್ತಾಗಕ್ಕೂ ಮುಂಚೆ ಇವನ ಹತ್ರ ದುಡ್ಡು ಇಸ್ಕೊಂಡು ಹೋಗೋಣ ಅಂತ ಅನ್ಕೊಂಡೆ. ಹತ್ತು ಲಕ್ಷನೂ ಕೇಳಿದೆ. ಹಾಂ, ಇವನು ಕೊಡಲೇ ಇಲ್ಲ. ದುಡ್ಡಿಲ್ಲ ದುಡ್ಡಿಲ್ಲ ಅಂದ. ಕೊನೆಗೆ ಐದು ಲಕ್ಷಕ್ಕೆ ಬಂದೆ. ಅದು ಇಲ್ಲ ಅಂತ ನೀನು ಒಡವೆ ತಂದ್ಕೊಟ್ಟಿದ್ದಾನೆ. ನೀನು ಬರೋದೊಂದು ಐದು ನಿಮಿಷ ಲೇಟ್ ಆಗಿದ್ರು ಒಡವೆ ತಗೊಂಡು ಆರಾಮಾಗಿ ಹೋಗ್ಬಿಡ್ತಿದ್ದೆ. ಯಾಕೆ ಬಂದೆ ನೀನು? ನೋಡಿವಾಗ ಬಂದಿದ್ದಕ್ಕೆ ಎಲ್ಲ ವಿಷಯ ಗೊತ್ತಾಯ್ತು, ನಿಮ್ಮ ಸಂಸಾರನೂ ಹಾಳಾಯ್ತು. ಲೋಫರ್, ನಾಚಿಕೆ ಆಗಲ್ವಾ ನಿನ್ಗೆ ಹಿಂಗೆ ಮಾತಾಡಕ್ಕೆ? ಏಯ್, ನನ್ಗೆ ಯಾಕೆ ಹೊಡಿತಿದ್ಯಾ? ನಾಚಿಕೆ ಆಗಲ್ವೇ ನಿನ್ಗೆ? ಮಾನ ಮರ್ಯಾದೆ ಇಲ್ದವಳೆ, ಏನ್ ಅನ್ಕೊಂಡಿದ್ಯಾ ನೀನು ನೀನು ಮತ್ತೆ ಹೇಳ್ತೀರಾ ನೀನು ಮಾಡ್ತಿರೋದೆಲ್ಲನೂ? ಎಷ್ಟೇ ಕೊಬ್ಬು ನಿನ್ಗೆ, ಮನೆ ಆಳಿ. ಎಷ್ಟು ಜನರು ಮನೆ ಹಾಳು ಮಾಡಿದ್ಯಾ ನೀನು? ಸುಳ್ಳು ಹೇಳ್ಕೊಂಡು ನನ್ನ ಮನೆಗೆ ಬಂದಿದ್ಯಾ? ಎಷ್ಟು ಧೈರ್ಯ ಇರ್ಬೇಡ ನಿನ್ಗೆ, ನಿನ್ನ ಸುಮ್ಮನೆ ಬಿಡಲ್ಲ ಕಣೆ. ಏಯ್, ಏನೇ ಮಾಡ್ತೀಯಾ? ನಾವಿಬ್ರು ಲವ್ ಮಾಡ್ತಿದ್ವಿ ಅಂತ ಹೇಳಿದ್ರು ನೀವು ಕಚ್ಚಾಡೋದ್ ಬಿಟ್ಬಿಟ್ಟು ನನ್ನ ಮೇಲೆ ರೇಗಾಡ್ತೀಯಾ? ನಿನಗೆ ಎಷ್ಟೇ ಕೊಬ್ಬು, ನಿಂಗೆ ನಾಚಿಕೆ ಆಗಲ್ವಾ? ಏಯ್, ಬಾಯ್ ಮುಚ್ಚೆ ಸಾಕು. ನನ್ನ ಗಂಡ ಮೊದಲು ತಪ್ಪು ಮಾಡಿರ್ಬೋದು, ಆದ್ರೆ ಇವಾಗ ತುಂಬಾ ಚೆನ್ನಾಗಿದ್ದಾರೆ, ತುಂಬಾ ಬದಲಾಗಿದ್ದಾರೆ ಅಂತ ನನಗೆ ಚೆನ್ನಾಗಿ ಗೊತ್ತು. ನನ್ನ ನನ್ನ ಮಗುನ ತುಂಬಾ ಚೆನ್ನಾಗಿ ನೋಡ್ಕೋತಿದ್ದಾರೆ. ಇವಾಗ ಎಷ್ಟು ಬದಲಾಗಿದ್ದಾರೆ ಅಂತ ನನಗೆ ಚೆನ್ನಾಗಿ ಗೊತ್ತು. ಇಂಥ ಟೈಮಲ್ಲಿ ನೀನು ಬಂದ್ಬಿಟ್ಟು ನಮ್ಮ ಮನೆ ಹಾಳು ಮಾಡ್ಬೇಕು ಅನ್ಕೊಂಡಿದ್ಯಾ? ನಾಚಿಕೆ ಆಗಲ್ವೇನೆ ಮತ್ತೆ ಈ ಥರ ಮಾತಾಡಕ್ಕೆ? ನಾವಿಬ್ರು ಲವ್ ಮಾಡ್ತಿದೀವಿ ಅಂತ ನಾನು ಬಂದಿಲ್ಲಿದ್ರು ನಿನ್ನ ಹತ್ರ ಅವ್ನು ಹೇಳಿಲ್ಲ. ಎಲ್ಲಾನು ಮುಚ್ಚಿಟ್ಟು ನನಗೆ ದುಡ್ಡು ಕೊಟ್ಟು ಕಳ್ಸಕ್ ನಿಂತಿದ್ದಾನೆ. ಅಂಥವನ್ನ ವಹಿಸ್ಕೊಂಡು ಬರ್ತೀಯಾ? ನಿನ್ ಒಡವೆನೇ ತಂದ್ಕೊಡ್ತಿದ್ದಾನೆ ನನಗೆ, ಅಂತವ್ನು ವಹಿಸ್ಕೊ ಬರ್ತೀಯಲ್ಲೇ? ಏಯ್ ಮುಚ್ಚೆ ಬಾಯಿ, ಇನ್ನೊಂದು ನಾಲ್ಕು ಬಾರಿಸ್ತೀನಿ. ಅವರು ನನ್ನ ಗಂಡ, ನಾನು ವಹಿಸ್ಕೊಂಡು ಬರ್ತೀನಿ. ಅವ್ರು ಏನೇ ತಪ್ಪು ಮಾಡಿರ್ಬೋದು, ಅವ್ರು ಇವಾಗ ಏನು ಅಂತ ನನಗೆ ಚೆನ್ನಾಗಿ ಗೊತ್ತು. ನಮ್ಮ ಸಂಸಾರ ಹೊಡಿಬೇಕು ಅಂತ ಪ್ಲಾನ್ ಮಾಡ್ತಿದ್ಯಲ್ಲ, ಅದು ಮಾತ್ರ ಸಾಧ್ಯ ಇಲ್ಲ. ನಾವು ಚೆನ್ನಾಗೇ ಇರ್ತೀವಿ. ನಿನ್ನಂಥ ಕಂತ್ರಿನ ಎಷ್ಟೇ ಅಡ್ಡ ಬಂದ್ರು ನಮ್ಮ ಸಂಸಾರ ಹಾಳು ಮಾಡೋಕ್ಕಾಗಲ್ಲ. ಓಹೋ, ನಾವು ಮುಂಚೆ ಫೋಟೋ ತಗೊಂಡಿರೋದು ವಿಡಿಯೋಸ್ ಎಲ್ಲ ಇದೆ, ತೋರಿಸ್ಲಾ? ಏಯ್ ಬಾಯಿ ಮುಚ್ಕೊಂಡು ಹೋದ್ರೆ ಸರಿ. ಏನೇ ಏನೇ ಮಾಡ್ತೀಯಾ? ಕೊಡೆ ಫೋನ್ ಕೊಡೆ. ನಾನೇ ಕೊಡ್ಲಿ? ಇಬ್ರು ಚೆನ್ನಾಗಿರ್ಬಾರ್ದು, ನಿಮ್ಮ ಸಂಸಾರ ಹಾಳು ಮಾಡ್ಬೇಕಂತಾನೆ ಬಂದಿದ್ದೀನಿ. ಫೋನ್ ಕೇಳಿದ್ರೆ ಕೊಟ್ಬಿಟ್ಟು ಹೊರ್ಟೋಗ್ಬಿಡ್ತೀನಾ? ಏ ಕತ್ತೆ, ನಾವಿಬ್ರೆ ನಿನ್ ಮಾತಿಗೆ ತಲೆ ಕೆಡ್ಸ್ಕೊಳ್ಳಿಲ್ಲ ಅಂದ್ರೆ ನಮ್ಮ ಸಂಸಾರ ಹಿಂಗೆ ಹಾಳು ಮಾಡ್ತೀಯ ನೀನು? ನೀನ್ ಏನೇ ಮಾಡಿದ್ರು ನಮ್ಮ ಸಂಸಾರ ಒಡೆಯಕ್ಕಾಗಲ್ಲ, ನಾವು ಚೆನ್ನಾಗಿರ್ತೀವಿ. ಅವ್ರು ಏನೇ ತಪ್ಪು ಮಾಡಿರ್ಲಿ ಅದೆಲ್ಲ ಮುಗ್ದೋದ್ ಕತೆ. ನೀನ್ ಇವಾಗ ಬಂದು ಹಾಳು ಮಾಡಕ್ ನೋಡಿದ್ರೆ ಹಾಳಾಗುತ್ತೆ ಅಂತ ಅನ್ಕೋಬೇಡ. ಬಾಯಿ ಮುಚ್ಕೊಂಡು ಫೋನ್ ಕೊಟ್ಟು ಹೊರಡು, ಇಲ್ಲ ಅಂದ್ರೆ ಮಾತ್ರ ನಿನ್ನ ಸುಮ್ಮನೆ ಬಿಡಲ್ಲ. ಏನೇ ಏನೇ ಮಾಡ್ತೀಯಾ? ಏನ್ ಮಾಡ್ತೀನಾ? ಏಯ್ ನನ್ ಕೂದಲು ಬಿಡೆ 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 ನನ್ನ ತಲೆನಾ. ಏನೇ ಜಾಸ್ತಿ ಮಾತಾಡ್ತೀಯಾ? ಅಲ್ಲಿ ಕಟ್ ಮುಂಡೆ ನನ್ ಸಂಸಾರನೇ ಹಾಳು ಮಾಡಕ್ ಬರ್ತೀಯಾ? ಮಾನ ಮರ್ಯಾದಿಲ್ವಾ? ಮಾನ ಮರ್ಯಾದೆ ನಿನ್ಗೆ? ಇನ್ನೊಂದ್ ಸಂಸಾರ ಹಾಳು ಮಾಡಕ್ ಬಂದಿದ್ಯಲ್ಲ, ಕಿತ್ತೋದವಳೆ. ಯೋ ಬಿಡೆ ಬಿಡೆ, ಹಂಗೆ ಹೊಡಿತೀಯಾ? ನೀನು ಸುಮ್ಮನೆ ಬಿಡಲ್ಲ ನಾನು. ಏನೇ ಮಾಡ್ತೀಯಾ? ಏನ್ ಮಾಡ್ತೀಯಾ ಹೇಳು. ಓ ಬಂದವಳಲ್ಲಿ ಫ್ರೆಂಡ್ ಅನ್ಕೊಂಡು. ಯೋ ಬಿಡೆ, ನಡಿಯೇ ನಡಿ ಮನೆಯಿಂದ ಆಚೆಗೆ. ಕಾಂತ್ರಿ ನಿನ್ನ, ನನ್ನ ಸಂಸಾರ ಹಾಳು ಮಾಡ್ಯಾ ನೀನು. ಕೊಡೆ ಕೊಡೆ ಫೋನ್ನ. ಇಲ್ಲ ನಾನು ಫೋನ್ ಕೊಡಲ್ಲ. ಕೊಡಲ್ವಾ ರೀ? ಕಿತ್ಕೊಳ್ಳಿ ಫೋನು. ಜಾಸ್ತಿ ಮಾತಾಡ್ತಾಳೆ ಬೇವರ್ಸಿ. ನಡಿಯೇ, ಇನ್ನೊಂದ್ಸಲ ನಮ್ಮ ಮನೆ ಕಡೆ ತಿರುಗಿ ನೋಡು ನಿನ್ಗೆ ಮಾಡ್ತೀನಿ. ಇನ್ನೊಂದ್ಸಲ ಈ ಕಡೆ ತಲೆ ಹಾಕಿ ಮಲ್ಗು ನಿನ್ಗೆ. ತೊರಗೆ ನಮ್ಮ ಮನೆಯಿಂದ. ಅಮ್ಮ ನನ್ನೇ ತಳ್ತೀಯೇನೆ? ನೋಡ್ಕೋತೀನಿ ನೋಡ್ಕೋತೀನಿ. ಏಯ್ ಬಾಯಿ ಮುಚ್ಕೊಂಡು ಹೋದ್ರೆ ಸರ್ ಇನ್ನೊಂದು ನಾಲ್ಕು ಬಿಗಿತೀನಿ ಇವಾಗ ನಿನ್ಗೆ. ಎಷ್ಟು ಮನೆ ಹಾಳು ಮಾಡ್ಬಿಟ್ಟು ಬಂದಿದ್ಯಾ ಮನೆ ಹಾಳಿ ನೀನು? ಇನ್ನೊಬ್ರ ಸಂಸಾರದಲ್ಲಿ ಬತ್ತಿಯಲ್ಲ, ನಾಚಿಕೆ ಮನ ಮರ್ಯಾದಿಲ್ವಾ? ನನ್ನ ಸಂಸಾರ ಅಲ್ಲ, ಇನ್ಯಾವ ಸಂಸಾರಕ್ಕೂ ಹೋಗ್ಬಾರ್ದು ನೀನು. ಬೇವರ್ಸಿ ಹೋಗೆ, ನಮ್ಮನೆ ಎತ್ಕೊಂಡು ನಮ್ಗೆ ದ್ರೋಹ ಮಾಡ್ತೀಯಾ? ಇನ್ನೊಂದ್ಸತಿ ನನ್ನ ಕಣ್ಣು ಕಾಣಿಸ್ಕೊ ನೀನು, ಹುಟ್ಟಿದ ದಿನ ಕಾಣಿಸ್ಬಿಡ್ತೀನಿ ನಿನ್ಗೆ. ನೋಡ್ಕೋತೀನಿ ನೋಡ್ಕೋತೀನಿ. ಏಯ್ ಹೋಗೆಲೇ. ಛೇ, ನಮ್ಮನೇಲಿ ಇದ್ಕೊಂಡು ನಮ್ಗೆ ಮೋಸ ಮಾಡಕ್ ಕೊಟ್ಟಿದ್ದಲ್ರಿ ಇವಳು.
ಅಂಜು, ನನಗೆ ಕ್ಷಮಿಸ್ಬಿಡು ಅಂಜು, ದಯವಿಟ್ಟು ನನಗೆ ಕ್ಷಮಿಸ್ಬಿಡು.
ಈ ನಂಗೆ ಇದಕ್ಕೆ ಬೇಜಾರಿಲ್ಲ. ನೀವ್ಯಾಕೆ ನನ್ನಿಂದ ಎಲ್ಲ ಮುಚ್ಚಿಟ್ಟಿದ್ರಿ? ಫ್ರೆಂಡು ಅಂತ ಏನಕ್ಕೆ ಕರ್ಕೊಂಡ್ ಬಂದ್ರಿ? ನನ್ನ ಹತ್ರ ಎಲ್ಲ ಹೇಳ್ಕೊಬೋದಿತ್ತಾನೆ. ನೀವು ಮೊದಲೇ ನನ್ನ ಹತ್ರ ಎಲ್ಲ ಹೇಳಿದಿದ್ರೆ ಇಷ್ಟೆಲ್ಲ ಆಗ್ತಾನೆ ಇರಲಿಲ್ಲ. ಸದ್ಯ ಸರಿಯಾದ ಟೈಮಿಗೆ ಮನೆಗೆ ಬಂದೆ, ಇಲ್ಲಾಂದ್ರೆ ನಿಮ್ಮನ್ನ ಎದುರಿಸಿ ಒಡವೆ ಎಲ್ಲ ಕಿತ್ಕೊಂಡು ಹೋಗ್ಬಿಟ್ಟಿರೋಳು. ಮತ್ತೆ ಮತ್ತೆ ಎದುರಿಸಲ್ಲ ಅಂತ ಯಾವ ಗ್ಯಾರಂಟಿ? ನೀವು ಯಾಕ್ರಿ ನನ್ನ ಹತ್ರ ಏನು ಹೇಳ್ದೆ ಸುಮ್ಮನೆ ಫ್ರೆಂಡು ಅಂತ ಕರ್ಕೊಂಡ್ಬಂದ್ರಿ? ನಾನು ಇಷ್ಟೇ ನಾನು ಅರ್ಥ ಮಾಡ್ಕೊಂಡಿರೋದು.
ಅಯ್ಯೋ ಅಂಜು, ನಾನು ಏನು ಮಾಡಲಿ? ನಿನಗೆ ವಿಷಯ ಹೇಳ್ಬಿಟ್ರೆ, ಅವಳು ಏನೇನೋ ಹೇಳ್ಬಿಟ್ರೆ ಹೆಂಗೋ ನಮ್ಮ ಚೆನ್ನಾಗಿರೋ ಕುಟುಂಬ ಮತ್ತೆ ಎಲ್ಲಿ ಬೇರೆ ಆಗ್ಬಿಡ್ತು. ನಿನ್ನ ಮಗು ಕರ್ಕೊಂಡು ಎಲ್ಲಿ ನನ್ನಿಂದ ದೂರ ಹೊರಟೋಗ್ತೀಯ ಅಂತ ಭಯ. ಅದಕ್ಕೆ ಹೆಂಗಾದ್ರೂ ಮಾಡಿ ಅವಳನ್ನ ದೂರ ಕಳ್ಸೋಣ ಅಂತ ಸುಮ್ಮನಾದೆ. ಅದಕ್ಕೆ ಇಷ್ಟೆಲ್ಲ ಆಗೋಯ್ತು.
ಇದೆ ಇದೇ ನೀವು ಮಾಡಿದ ತಪ್ಪು. ನಾನು ನಿಮ್ಮ ಹೆಂಡತಿ ತಾನೇ, ನಾವಿಬ್ರು ಅಷ್ಟು ಚೆನ್ನಾಗಿರ್ಬೇಕಾದ್ರೆ ನೀವು ನನ್ನ ಹತ್ರ ಯಾಕೆ ಹೇಳಲಿಲ್ಲ? ಮೊದಲೇ ಎಲ್ಲನೂ ಹೇಳ್ಬೋದಿತ್ತಾನೆ, ಯಾವ ಸೀಕ್ರೆಟು ಇರಬಾರ್ದು. ಎಲ್ಲ ನೀವು ನನ್ನ ಹತ್ರ ಹೇಳ್ಕೊಂಡಿದ್ರೆ ಈ ಪರಿಸ್ಥಿತಿನೇ ಬರ್ತಿರ್ಲಿಲ್ಲ, ಅವಳು ಇಷ್ಟಕ್ಕೆ ಬರ್ತಾನೆ ಇರಲಿಲ್ಲ.
ಹೌದು, ನಿನ್ನ ಹತ್ರ ಹೇಳ್ಬೇಕಿತ್ತು, ನಾನು ತಪ್ಪು ಮಾಡಿಬಿಟ್ಟೆ, ನನಗೆ ಕ್ಷಮಿಸ್ಬಿಡು ಅಂಜು. ನೀನು ಎಷ್ಟು ಒಳ್ಳೆಯವಳು. ಇಷ್ಟೆಲ್ಲ ಇಷ್ಟೆಲ್ಲ ನಡೆದಿದ್ರು ನನ್ನ ಮೇಲೆ ಕೋಪ ಮಾಡ್ಕೊಳ್ದೆ ನನ್ನ ಪರವಾಗಿ ಮಾತಾಡಿ ಅವಳನ್ನ ಓಡಿಸ್ತೀಯಲ್ಲ. ನಿನ್ನಂಥ ಹೆಂಡ್ತಿ ಪಡೆಯೋಕೆ ನಾನು ತುಂಬ ತುಂಬ ಪುಣ್ಯ ಮಾಡಿದೆ. ನಿಜವಾಗ್ಲೂ ನಿಜವಾಗ್ಲೂ ಗ್ರೇಟ್ ಅಂಜು ನೀನು. ನಿನಗೆ ನಾನು ಒಳ್ಳೆ ಗಂಡ ಆಗಲಿಲ್ಲ.
ಅಯ್ಯೋ ಯಾಕಂಗೆ ಮಾತಾಡ್ತೀರಾ? ಹೋಗ್ಲಿ ಬಿಡು, ಆಗಿದ್ದಾಗೋಯ್ತು. ನೀವಿವಾಗ ಆ ಥರ ಏನಿಲ್ವಲ್ಲ? ಮೊದಲು ಏನೋ ಕೆಟ್ಟಗಳಿಗೆ ಏನೋ ಆಗ್ಬಿಟ್ಟಿದೆ, ಅದನ್ನೇ ಮನಸ್ಸಲ್ಲಿ ಇಟ್ಕೊಂಡು ಜೀವನ ಹಾಳು ಮಾಡ್ಕೊಳಕ್ಕಾಗುತ್ತಾ ಹೇಳಿ?
ನನ್ನ ಮೇಲೆ ಯಾವ ಕೋಪ ಬೇಜಾರು ಏನೂ ಇಲ್ಲ ತಾನೇ? ನಿನ್ನನ್ನು ಬಿಟ್ಟೋಗಲ್ಲ ತಾನೇ?
ಅಯ್ಯೋ ಇಲ್ಲ ರೀ, ನನಗೆ ಯಾವ ಕೋಪನೂ ಇಲ್ಲ, ಬೇಜಾರು ಇಲ್ಲ. ನಾನು ನಿಮ್ಮನ್ನು ಬಿಟ್ಟು ಎಲ್ಲೂ ಹೋಗಲ್ಲ. ನಾನು, ನೀವು, ನನ್ನ ಮಗಳು ಎಲ್ಲ ಚೆನ್ನಾಗಿರ್ತೀವಿ. ಈ ಥರ ಎಷ್ಟೇ ಜನ ಬಂದರೂ ನಮ್ಮ ಸಂಸಾರನ ಬೇರೆ ಮಾಡೋಕ್ಕಾಗಲ್ಲ. ನಾವು ಚೆನ್ನಾಗಿದ್ರೆ ಯಾರು ಏನು ಮಾಡೋಕ್ಕಾಗಲ್ಲ. ನಾವು ಗಟ್ಟಿಯಾಗಿರ್ಬೇಕಷ್ಟೇ. ಇನ್ನು ಮುಂದೆ ಈ ಥರದಕ್ಕೆಲ್ಲ ಹೆದರ್ಕೋಬೇಡಿ. ಏನೇ ಆಗಲಿ ನನ್ನ ಹತ್ರ ಹೇಳ್ಕೊಳ್ಳಿ. ನಾನು ನಿಮ್ಮ ಜೊತೆ ಯಾವಾಗಲೂ ಇರ್ತೀನಿ. ನೀವು ಧೈರ್ಯವಾಗಿರಿ, ಏನೂ ಬೇಜಾರು ಮಾಡ್ಕೋಬೇಡಿ. ಯಾರು ನಮ್ಮ ಮೂರು ಜನನ ಬೇರೆ ಮಾಡೋಕ್ಕಾಗಲ್ಲ.
ಎಂಥ ದೊಡ್ಡ ಗುಣ ಅಂಜು ನಿಂದು. ನಿನ್ನನ್ನು ಕಳ್ಕೊಂಡ್ಬಿಡ್ತಿದ್ನಲ್ಲ, ನೀನು ನಿಜವಾಗ್ಲೂ ತುಂಬ ಒಳ್ಳೆ ಮನ್ಸಿರೋಳು.
ಅಯ್ಯೋ ಅದೆಲ್ಲ ಬಿಡಿ,
ನಾನು ನಿನ್ನನ್ನು ಪಡೆಯೋಕ್ಕೆ ತುಂಬ ಪುಣ್ಯ ಮಾಡಿದ್ದೆ, ಸಾರ್ಥಕ ಆಯಿತು ನನ್ನ ಜೀವನ.
ಹಂಗೆಲ್ಲ ಮಾತಾಡ್ಬಿಡಿ, ಅಳ್ಬಿಡಿ, ನೀವು ಸುಮ್ಮನಿರಿ.
ಸದ್ಯ ನಮ್ಮ ಬದುಕಲ್ಲಿ ಬಂದಿದ್ದ ಬಿರುಗಾಳಿ ಹೋಯ್ತು. ಇನ್ಮೇಲೆ ಯಾವ ತೊಂದರೆನೂ ಇರಲ್ಲ, ಇನ್ನೇನು ಇಲ್ಲ, ನಾವು ಆರಾಮಾಗಿರ್ಬೋದು. ನಂಗಂತ ಸಮಾಧಾನ ಆಯಿತು. ತುಂಬ thanks Anju. ಎಲ್ಲಿ ನನ್ನ ಬಿಟ್ಟೊಟ್ಟೋಗ್ತೀಯೋ ಅಂತ ಭಯ ಆಗ್ಬಿಟ್ಟಿತ್ತು. ನನ್ನ ಪರವಾಗಿ ನಿಂತಿಯಲ್ಲ, ತುಂಬ ತುಂಬ thanks. ನೀನು ಯಾವಾಗಲೂ ಖುಷಿಯಾಗಿರೋಂಗೆ ನಾನು ನೋಡ್ಕೋತೀನಿ.
ಆಯ್ತು ಬಿಡಿ, ತಲೆ ಕೆಡ್ಸ್ಕೊಬೇಡಿ. ಇಲ್ಲಿ ನಡೆದಿದ್ದು ಇಲ್ಲಿಗೆ ಮರ್ತ್ಬಿಡಿ. ಬನ್ನಿ, ಪಾಪು ಒಬ್ಳೇ ಇದ್ದಾಳೆ, ಹೋಗೋಣ ನಡೀರಿ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಾ? ನೋಡಿ ಹೆಂಗಾಯ್ತು ಅಂತ. ನಾನು ಮಾಡಿದ್ದು ಸರಿ ಅಲ್ವಾ? ಇಂಥವ್ರಿಗೆಲ್ಲ ಹಿಂಗೆ ಬುದ್ಧಿ ಕಲಿಸ್ಬೇಕು, ಅವ್ರು ಬೀಸಿದ ಬಲೆಗೆ ಬೀಳ್ಬಾರ್ದು. ಹಾಗೆ ಈ ವಿಡಿಯೋಗೆ ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಪ್ಲೀಸ್ ಲೈಕ್ ಮಾಡಿ. ನೀವು ಹೆಚ್ಚು ಲೈಕ್ ಮಾಡಿದಷ್ಟು ನಮಗೆ ವೀಡಿಯೋಸ್ ಮಾಡಲಿಕ್ಕೆ ಮೋಟಿವೇಶನ್ ಆಗುತ್ತೆ. ದಯವಿಟ್ಟು ಲೈಕ್ ಮಾಡಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.
ನೋಡಿ ನನ್ನ ಹೆಂಡತಿ ಎಷ್ಟು ಒಳ್ಳೆಯವಳು, ನನ್ನ ತುಂಬ ಇಷ್ಟಪಡ್ತಾಳೆ, ಲೈಫ್ನ ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾಳೆ. ಇವಳನ್ನ ಪಡೆಯೋಕ್ಕೆ ತುಂಬ ಪುಣ್ಯ ಮಾಡಿದ್ದೆ ನಾನು. ಹಾಂ, ಇನ್ಮೇಲೆ ನಮ್ಮ ಲೈಫ್ಗೆ ಯಾವ ತೊಂದರೆನೂ ಬರಲ್ಲ ಅಂದ್ಕೊಂಡಿದ್ದೀನಿ, ಬರದೇ ಇರಲಿ.